ಹೋರಾಟಕ್ಕೆ ಶ್ರೀ ಎಚ್.ಎಸ್. ದೊರೆಸ್ವಾಮಿ ಅವರಿಗೆ, ಶ್ರೀ ಎಚ್.ಎಸ್. ದೊರೆಸ್ವಾಮಿ ಅವರಿಗೆ, ಶ್ರೀ ಎಚ್.ಎಸ್. ದೊರೆಸ್ವಾಮಿ ಅವರಿಗೆ ಬೇಕೇ ಬೇಕು. ತುಮಕೂರು ಜಿಲ್ಲೆ ಸಂಚಾಲಕ ಅಂದ್ರಾಳ್ ನಾಗಭೂಷಣ್ ಅಂತ. ಇವತ್ತು ನಾವು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಏನಪ್ಪಾ ಇದ್ರ ಉದ್ದೇಶ ಅಂತಂದ್ರೆ, ತುಮಕೂರು ಜಿಲ್ಲೆಯ ಸುಮಾರು 4 ತಾಲೂಕುಗಳು, ಮಧುಗಿರಿ, ಕೊರಟಗೆರೆ, ಮತ್ತೆ ತುಮಕೂರು, ತುರುವೇಕೆರೆ, ಈ ತಾಲೂಕುಗಳಲ್ಲಿ ಏನು 30-40 ವರ್ಷಗಳಿಂದನೂ ಕೂಡ ಸರ್ಕಾರಿ ಜಾಗಗಳಲ್ಲಿ, ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಫಾರಂ ನಂಬರ್ 50, 53, 57 ಅರ್ಜಿಗಳನ್ನ ಹಾಕೊಂಡಿದ್ದಾರೆ. ಅವ್ರಿಗೆ ಇದುವರೆಗೂ ಕೂಡ ತಾಲೂಕು ಆಡಳಿತಗಳು ಮತ್ತೆ ಜಿಲ್ಲಾಡಳಿತಗಳು ಸಾಗುವಳಿ ಚೀಟಿಯನ್ನ ಕೊಟ್ಟಿಲ್ಲ. ಮತ್ತೆ ಸಾಗುವಳಿ ಚೀಟಿ ಕೊಟ್ಟಿರ್ತಕ್ಕಂಥವಕ್ಕೆ ಇಲ್ಲಿವರೆಗೂ ಕೂಡ ಏನು ಖಾತೆ ಪಾಣಿ ಮಾಡ್ಕೊಟ್ಟಿಲ್ಲ. ಹಂಗಾಗಿ ಇವತ್ತು ಸ್ಥಳದಲ್ಲೇ ನಮಗೆ ಖಾತೆ ಪಾಣಿ ಮಾಡ್ಕೊಡ್ಬೇಕು, ಸಾಗುವಳಿ ಚೀಟಿ ಕೊಡ್ಬೇಕು, ಮತ್ತೆ ನಿವೇಶನ ರಹಿತರು ಏನಿದ್ದಾರೆ ಅವ್ರಿಗೆ ನಿವೇಶನಗಳನ್ನ ಕಲ್ಪಿಸೋದಕ್ಕೆ ಭೂಮಿನ ಮಂಜೂರು ಮಾಡ್ಕೊಡ್ಬೇಕು, ಮತ್ತೆ ಭೂಮಿ ಮಂಜೂರು ಮಾಡಿರ್ತಕ್ಕಂಥವ್ರಿಗೆ ಹಕ್ಕುಪತ್ರಗಳನ್ನ ಕೊಡ್ಬೇಕು. ಈ ಒಂದು ನಿಟ್ಟಲ್ಲಿ ನಾವು 2 ತಿಂಗಳಾಗ್ಲಿ 3 ತಿಂಗಳಾಗ್ಲಿ ನಾವು ಸ್ಥಳದಲ್ಲೇ ಕುಳಿತು ನಾವು ಇವನ್ನ ನಮ್ಮ ಒತ್ತಾಯಗಳನ್ನ ಈಡೇರಿಸುವವರೆಗೂ ಕೂಡ ನಾವು ಧರಣಿಯನ್ನ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಪ್ರಮುಖವಾದಂತ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ತುಮಕೂರು ಜಿಲ್ಲಾ ಆಸ್ಪತ್ರೆ ರಾಜ್ಯದಲ್ಲಿ ತುಮಕೂರು ಜಿಲ್ಲೆ 2ನೇ ದೊಡ್ಡ ಜಿಲ್ಲೆ. ಇಂಥ ಒಂದು ದೊಡ್ಡ ಜಿಲ್ಲೆನಲ್ಲಿ 10 ತಾಲೂಕುಗಳಿಂದ ಬರುವಂತ ಬಡ ರೋಗಿಗಳಿಗೆ ಜಿಲ್ಲಾ ಆಸ್ಪತ್ರೆಯಿಂದ ಬೆಂಗಳೂರಿಗೆ ಹೋಗುವಂತ ಒಂದು ಸಂದರ್ಭದಲ್ಲಿ ಒಂದು ವೆಂಟಿಲೇಟರ್ ಆಂಬುಲೆನ್ಸ್ ಇಲ್ಲ. ಇದು ಸುಮಾರು ನಿರಂತರವಾಗಿ 15-20 ವರ್ಷಗಳಿಂದನೂ ಕೂಡ ನಾವು ಕಂಡಿದ್ದೇವೆ, ಕೇಳಿದ್ದೇವೆ, ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಹಂಗಾಗಿ ಪ್ರಮುಖವಾಗಿ ವೆಂಟಿಲೇಟರ್ ಆಂಬುಲೆನ್ಸ್ ನ ಜಿಲ್ಲಾಡಳಿತ ಸ್ಥಳದಲ್ಲೇ, ನಾವು ಧರಣಿ ಸ್ಥಳದಲ್ಲೇ ಒಂದು ತಿಂಗಳಲ್ಲಿ ಕೊಡಿಸ್ಕೊಡಿ, ನೀವು ಧರಣಿ ಸ್ಥಳದಲ್ಲೇ ನಮ್ಗೆ ವ್ಯವಸ್ಥೆ ಮಾಡ್ಕೊಡೋವರೆಗೂ ಕೂಡ ನಾವು ಇಲ್ಲಿಂದ ಧರಣಿಯನ್ನ ಕೈ ಬಿಡೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತದಲ್ಲಿ ಮನವಿ ಮಾಡ್ತೇನೆ. ಮತ್ತೆ ಇದನ್ನ ಜಿಲ್ಲಾಡಳಿತ ಎಚ್ಚರಿಕೆ ಅಂತ ಹೇಳ್ಬಿಟ್ಟು ಪರಿಗಣಿಸಬೇಕಾಗ್ತದೆ. ನಮ್ಮನ್ನ ಇಲ್ಲಿ ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು ಜಿಲ್ಲಾಡಳಿತ. ನಾವಿಲ್ಲಿ ಕೂತ್ಕೊಂಡು ಇಲ್ಲೇನು ಕೆಲಸ ಇಲ್ದೇನೆ ಯಾರು ಬಂದಿಲ್ಲ, ಜೀವನ ಬಟ್ಟೆ ಹೊಟ್ಟೆ ಬಟ್ಟೆ ಕಟ್ಟಿ ಬಂದು ಜನ ಕುಳ್ತಿದ್ದಾರೆ, ಬಡ ಜನ. ಹಂಗಾಗಿ ತಾಳ್ಮೆಯನ್ನ, ಬಡ ಜನಗಳ ತಾಳ್ಮೆಯನ್ನ ಜಿಲ್ಲಾಡಳಿತ ಪರೀಕ್ಷೆ ಮಾಡಬಾರ್ದು. ದಯಮಾಡಿ ನಮ್ಮ ಈ ಒಂದು ಕೂಗನ್ನ ಮೊನ್ನೆ ಜಿಲ್ಲಾಧಿಕಾರಿಗಳು ಕೇಳಬೇಕು. ನೀವೀಗಾಗ್ಲೇ ವಿಫಲವಾಗಿದ್ದೀರಾ. ನಮ್ಮ ಕೂಗನ್ನ, ಜಿಲ್ಲೆಯ ಬಡ ಜನಗಳ ಕೂಗನ್ನ ಕೇಳೋದಕ್ಕೆ ತುಮಕೂರು ಜಿಲ್ಲಾಧಿಕಾರಿಗಳು ವಿಫಲವಾಗಿದ್ದೀರಿ. ಆದ್ರೆ ನಾವು ನಿಮ್ಮ ಜಾಗಕ್ಕೆ ಬಂದು ಮನವಿ ಮಾಡ್ತಿದ್ದೀವಿ, ಪ್ರಾರ್ಥನೆ ಮಾಡ್ತಿದ್ದೀವಿ. ಮತ್ತೊಮ್ಮೆ ನೀವು ಹಕ್ಕುಪತ್ರಗಳನ್ನ ಕೊಡಿಸಿ, ಸಾಗುವಳಿ ಚೀಟಿಯನ್ನ ಕೊಡಿಸಿ, ಖಾತೆ ಪಾಣಿ ಮಾಡ್ಕೊಡಿ.
ಒಂದು ವೇಳೆ ನೀವು ನಿರ್ಲಕ್ಷ್ಯ ಮಾಡಿದ್ದಾದ್ರೆ ನಮ್ಮ ಹೋರಾಟ ಬೇರೆ ಬೇರೆ ಆಯಾಮಗಳನ್ನ ಪಡ್ಕೊಳ್ಳುತ್ತೆ ದಿನೇ ದಿನೇ ಅಂತ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಎಚ್ಚರ ಕೊಡ್ತೀನಿ. ಈಗಾಗಲೇ ವಿಶೇಷವಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಯಾರೋ ಒಬ್ರು ಟ್ರಾಫಿಕ್ ಇನ್ಸ್ಪೆಕ್ಟರ್ ಯಾರೋ ಆ ಬಡ ಒಬ್ಬ ವ್ಯಕ್ತಿ ಮೇಲೆ ಮ್ಯಾನ್ ಹ್ಯಾಂಡ್ಲ್ ಮಾಡಿರುವಂತದ್ದು, ಹೊಡೆದಿರುವಂತದ್ದು, ಅದನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತುಮಕೂರು ಜಿಲ್ಲಾ SP ಅವರಿಗೆ ನಾವು ದೂರು ಕೊಟ್ಟಿದ್ದೀವಿ. ಇಲ್ಲಿವರೆಗೂ ಕೂಡ ಆತನ ಮೇಲೆ ಯಾವುದೇ ಕ್ರಮ ಆಗಿಲ್ಲ. ಮತ್ತೆ ಆಮೇಲೆ ಇನ್ನೂ ಕೆಲವು ಇದಾವೆ. ಈಗ ಕೆಲವು ಯಾರೋ ಒಂದು ಗ್ರಾಮ ಪಂಚಾಯತಿನಲ್ಲಿ ಹೆಣ್ಣು ಮಗಳು ಈ ರಿಟೈರ್ಡ್ ಆಗೋ ಸ್ಟೇಜ್ ಬಂದಿದೆ, ಅವ್ರಿಗೆ 20 ತಿಂಗಳು ಸಂಬಳ ಮಾಡ್ಕೊಟ್ಟಿಲ್ಲ. ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲಾನು ಕೂಡ. ತುಮಕೂರು ಜಿಲ್ಲಾ ಪಂಚಾಯತಿ ಅವ್ರಿಗೆ ಮತ್ತೆ ತಾಲ್ಲೂಕ್ ಪಂಚಾಯತಿ ಮಧುಗಿರಿ ಆ ಸಿರಾದವ್ರಿಗೆ ಇವ್ರಿಗೆಲ್ಲಾನು ಕೂಡ. ಹಾಗಾಗಿ ಆ ಜನಗಳಿಗೆ ತುಂಬಾ ಸಮಸ್ಯೆಯಲ್ಲಿದ್ದಾರೆ. ಅವ್ರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ದಯಮಾಡಿ ಇಂಥವು ಸಾಕಷ್ಟಿದಾವೆ. ಮತ್ತೆ ಪ್ರಮುಖವಾಗಿ ನೋಡಿ, ಹಳ್ಳಿಗಳಲ್ಲಿ ಸೆಕ್ರೆಟರಿ ಬಂದಿಲ್ಲ, ಸೆಕ್ರೆಟರಿ ಬಂದಿಲ್ಲ ಅಂತ ಜನ ಒದ್ದಾಡ್ತಾ ಇದ್ದಾರೆ. ಸೆಕ್ರೆಟರಿಗಳು ಇಲ್ಲಿ AC office ಮತ್ತೆ ಆಮೇಲೆ ತಾಲ್ಲೂಕ್ ಆಫೀಸು, ಜಿಲ್ಲಾಧಿಕಾರಿಗಳ ಆಫೀಸಲ್ಲಿ ಇಲ್ಲಿ ಬ್ರೋಕರ್ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ. ಸರ್ಕಾರ ಪ್ರಿನ್ಸಿಪಲ್ ಸೆಕ್ರೆಟರಿ ಈಗಾಗಲೇ ಬಹಳ ಸ್ಪಷ್ಟವಾಗಿ ಆದೇಶನ ಹೊರಡಿಸಿದ್ದಾರೆ. ಯಾರು ವಿಲೇಜ್ ಅಕೌಂಟೆಂಟ್ಗಳು, AC ತಹಸೀಲ್ದಾರರು, DC ಆಫೀಸಲ್ಲಿ ಇದ್ದಾರೆ, ಅವ್ರನ್ನ ಅವರ ಮೂಲ ಸ್ಥಳಕ್ಕೆ ಕಳಿಸಿ ಅಂತ ಹೇಳಿ. ಅಲ್ಲಿ ಹಳ್ಳಿಗಳಲ್ಲಿ ಡೆತ್ ಸರ್ಟಿಫಿಕೇಟ್ ಮಾಡ್ಸೋದಕ್ಕೆ, ಬರ್ತ್ ಸರ್ಟಿಫಿಕೇಟ್ ಮಾಡ್ಸೋದಕ್ಕೆ ಜನ ಕಾಯ್ತಾ ಇದ್ದಾರೆ. ಆದ್ರೆ ಇಲ್ಲೆಲ್ಲ ಕೂತ್ಕೊಂಡು ಇಲ್ಲಿ ಕೆಲ್ಸಕ್ಕೆ ಬಾರದ ರೀತಿ ನಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಆ ಸರ್ಕಾರ ಸುತ್ತೋಲೆಗಳ ಪ್ರಕಾರ ವಿಲೇಜ್ ಅಕೌಂಟೆಂಟ್ ಯಾರು ಇಲ್ಲಿ ಈ ಕೆಂಪು ಬಿಲ್ಡಿಂಗ್ ಅಲ್ಲಿ ಯಾರ್ಯಾರಿದ್ದಾರೆ, ಮತ್ತೆ ಆ ಮಧುಗಿರಿಲಿ ಯಾರ್ಯಾರಿದ್ದಾರೆ, ಆ ತಿಪ್ಟೂರಲ್ಲಿ ಯಾರ್ಯಾರಿದ್ದಾರೆ, ಅವರೆಲ್ಲ ನಮ್ದೊಂದು ಪಟ್ಟಿ ಇದೆ ನಮ್ಮ ಹತ್ರ. ಆ ಪಟ್ಟಿ ಪ್ರಕಾರವಾಗಿ ಆ ವಿಲೇಜ್ ಅಕೌಂಟೆಂಟ್ ನ ಸರ್ಕಾರದ ಆದೇಶದಂತೆ ಮೊದಲು ನಾಳೆ ನಾಡ್ದ್ರಲ್ಲೇ ಕಳಿಸೋದನ್ನ ಜಿಲ್ಲಾಧಿಕಾರಿಗಳು ಕೆಲಸ ಮಾಡ್ಬೇಕಾಗ್ತದೆ. ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಇದು ನಿರಂತರವಾಗಿರ್ತದೆ. ಹಂಗಾಗಿ ಇನ್ನೂ ಕೆಲವಷ್ಟು ಬೇಡಿಕೆಗಳನ್ನ ನಾವು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ. ಸ್ಥಳದಲ್ಲೇ ಕೆಲಸ ಆಗ್ಬೇಕು. ಸ್ಥಳದಲ್ಲಿ ಕೆಲಸ ಆಗೋವರೆಗೂ ಯಾವುದೇ ಕಾರಣಕ್ಕೂ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ಎಚ್ಚರ ಕೊಡ್ತಾ ಇದ್ದೀನಿ.